Welcome back to my channel. Friends, time ಬಂದು ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಇವಾಗ ಕರೆಂಟ್ ಬಂತು, ಬಾವಿ ಲೈನ್ ಕರೆಂಟ್ ಬಂದಿತ್ತು. ನಾನು ನೀರು ಹಿಡಿತಾ ಇದ್ದೀನಿ. ಇಲ್ಲಿ ಟ್ಯಾಂಕಿಗೆ ನೀರನ್ನ ತುಂಬ್ತಾ ಇದ್ದೀನಿ. ಮತ್ತು ಮನೆಗೂ ಸ್ವಲ್ಪ ಇಟ್ಕೊಂಡೆ. ಈಗ ಇಲ್ಲಿ ಟ್ಯಾಂಕೆಲ್ಲ ತುಂಬಿಸ್ಬಿಟ್ಟು ನಾನು ಜೋಳದ ಕಡ್ಡಿಗೆ ನೀರು ಬಿಡಬೇಕು. ಫ್ರೆಂಡ್ಸ್, ಹಾಗೇನೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನೋಡಿ, ಇಲ್ಲಿ ಟ್ಯಾಂಕಿ ಒಳಗೆ ನೀರು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೇನೆ ಇವಾಗ ಮನೆಗೆಲ್ಲ ನೀರು ಇಟ್ಕೊಂಡಾಯ್ತು. ಇವಾಗ ಜೋಳದ ಕಡ್ಡಿಗೆ ನೀರು ಬಿಟ್ಟಿದ್ದೀನಿ. ಮಳೆನೇ ಹುಯ್ದಿಲ್ಲ ನೋಡಿ. ನಾವು ಇಲ್ಲೆಲ್ಲ ಜೋಳದ ಕಡ್ಡಿ ಎಲ್ಲ ಹಾಕಿದ್ದು ಮಳೆ ಇಲ್ದಲೇ ಯಾವ ಥರ ಆಗಿದೆ ಅಂದರೆ, ಮಳೆ ಇದ್ದಿದ್ರೆ ಇಷ್ಟರೊಳಗೆಲ್ಲ ಉದ್ದ ಆಗ್ಬಿಡೋದು. ಮಳೆ ಇಲ್ದಿದ್ದಕ್ಕೆ ಇನ್ನೂ ಇಷ್ಟಿಷ್ಟೇ ಚಿಕ್ಕ ಚಿಕ್ಕದಾಗಿದೆ. ಫ್ರೆಂಡ್ಸ್, ಟೈಮ್ ಬಂದು ಎರಡು ಗಂಟೆ ಆಗಿದೆ. ಕರೆಂಟ್ ಬಂದಿದ್ದು ಒಂದು ಗಂಟೆಗೆ. ನಾನು ನೋಡಿ ಇಷ್ಟು ಅಲ್ಲೆಲ್ಲ ಫುಲ್ಲು ನೆನೆಸ್ಕೊಂಬಂದು ಜೋಳದ ಕಡ್ಡಿಗೆ ನೋಡಿ ಇವಾಗ ಇಲ್ಲಿ ಬಿಟ್ಟಿದ್ದೀನಿ ನೀರು, ಕಾಣಿಸ್ತಾ ಇದೆ ಅನಿಸುತ್ತೆ ನೋಡಿ. ಇವಾಗ ಇಲ್ಲಿ ಹೋಗ್ತಿದ್ದಾವೆ ನೀರು. ನಾನು ಅಲ್ಲೆಲ್ಲ ಫುಲ್ಲು ನೆನೆಸ್ಕೊಂಡ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಹಾಗೇನೆ ಇವಾಗ ಎರಡು ಗಂಟೆ ಆಗಿದೆ ಅಲ್ವಾ, ನಾನು ಹೊಸ ಇಟ್ಕೊಂಬರ್ಬೇಕು. ಹೊಸ ಮೇಯೋದಿಕ್ಕೆ ಕಟ್ಟಿದ್ದೆ, ಇನ್ನೂ ಇಟ್ಕೊಂಬಂದು ನೀರು ತೋರಿಸಿಲ್ಲ ಫ್ರೆಂಡ್ಸ್. ಇನ್ನೊಂದು ತೋರಿಸ್ತೀನಿ ನಾನು ನಿಮಗೆ. ನೋಡಿಲ್ಲಿ ನಾವು ಜೋಳ ಹಾಕಿದ್ದೀವಲ್ಲ, ಇದು ಮೆಕ್ಕೆಜೋಳನೂ ಅಲ್ಲ ನೋಡಿ, ಈ ಥರ ಜೋಳ ಬಂದಿದೆ. ಮತ್ತು ಇನ್ನೊಂದು ಜೋಳ ಬರುತ್ತೆ, ಅದನ್ನು ನೋಡಿದ್ದೀನಿ ನಾನು. ಈ ಥರ ಜೋಳ ನೋಡೇ ಇರಲಿಲ್ಲ, ಇದೇ ಫಸ್ಟು. ನೋಡಿ ಈ ರೀತಿ ಇದೆ. ಇದೇನು ಜೋಳ ಅಂತ ಗೊತ್ತಿಲ್ಲ ನನಗೆ. ಅಲ್ಲೆಲ್ಲ ತುಂಬಾ ಆಗಿದೆ. ಇದ್ರ ಹೆಸರು ಮಾತ್ರ ನನಗೆ ಗೊತ್ತಿಲ್ಲ. ನೋಡಿ ಈ ಥರ ಬಿಟ್ಟಿದೆ. ಏನು ಜೋಳ ಅಂತ ಮಾತ್ರ ಗೊತ್ತಿಲ್ಲ ಫ್ರೆಂಡ್ಸ್. ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಇದು ಯಾವ ಜೋಳ ಅಂತ ಅಂದ್ಬಿಟ್ಟು. ನಾನು ಮೆಕ್ಕೆಜೋಳ ನೋಡಿದ್ದೀನಿ, ಮತ್ತು ಇನ್ನೊಂದು ಈ ರೊಟ್ಟಿಗೆಲ್ಲ ಹಾಕಿಸ್ತಾರಲ್ಲ ಆ ಜೋಳ ನೋಡಿದ್ದೀನಿ. ಮತ್ತು ಈ ಜೋಳ ನಾನು ನೋಡಿಲ್ಲ ನೋಡಿ, ಇದೇ ಫಸ್ಟು. ಇದು ಯಾವ ಜೋಳ ಅಂತ ಗೊತ್ತಿಲ್ಲ. ಇದು ಬ್ಲ್ಯಾಕ್ ಕಲರ್, ಒಂದು ಸ್ವಲ್ಪ ಬ್ಲ್ಯಾಕು ಮತ್ತು ಕಾಫಿ ಕಲರ್ ಬರುತ್ತೆ ಇದು ಜೋಳ ಇದು. ಆದರೆ ಇದು ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ. ನೋಡಿ ಇಲ್ಲೆಲ್ಲ ಮಳೆ ಊದಿದ್ರೆ ತುಂಬಾ ಜೋಳ ಆಗೋದು ಹೇಳ್ಬೇಕು ಅಂತ ಆದರೆ. ನೋಡಿ ಮಳೆ ಇಲ್ದಿದ್ದಕ್ಕೆ ಎಲ್ಲ ಪುಟ್ ಪುಟಾಣಿಗಿದೆ ಇನ್ನೂ.
ಹಾಗೆಯೇ ಇಲ್ಲಿ ಬಟ್ಟೆ ಎಲ್ಲ ನೆನೆ ಹಾಕಿದ್ದೀನಿ, ಬಟ್ಟೆ ತೊಳಿಬೇಕು. ಕರೆಂಟ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಕರೆಂಟ್ ಬಂದಿದೆಯಲ್ವಾ, ನೀರೆಲ್ಲ ಬಿಟ್ಟಾದಮೇಲೆ ನಾನು ಬಟ್ಟೆನೂ ಸಹ ತೊಳಿಬೇಕು ಫ್ರೆಂಡ್ಸ್. ಹಾಗೇನೆ ನೋಡಿ, ಇಲ್ಲಿ ನಮ್ಮ ಮನೆ ಹತ್ರ ಒಂದು ಮುಳುಗಾಯಿ ಗಿಡ ಹಾಕಿದ್ದೀವಿ, ಬದನೆಕಾಯಿ ಗಿಡ. ತುಂಬಾ ಕಾಯಿ ಬಿಟ್ಟಿತ್ತು. ಇದರಿಂದ ತುಂಬಾ ಬದನೆಕಾಯಿ ಎಲ್ಲ ಕಿತ್ಕೊಂಡು ಎಲ್ಲ ಸಾಂಬಾರು ಪಲ್ಯ ಎಲ್ಲ ಮಾಡಿದ್ವಿ. ನೋಡಿ ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂತ. ಇದು ಅದೇ ಅದೇ ಹುಟ್ಟಿದ ಗಿಡ, ತುಂಬಾ ಕಾಯಿ ಬಿಟ್ಟಿತ್ತು. ಅಲ್ಲಿ ನೋಡಿ ಫ್ರೆಂಡ್ಸ್. ಹಾಗೇನೆ ಇವಾಗ ಟೈಮ್ ಬಂದು ಮಧ್ಯಾಹ್ನ ಎರಡೂವರೆ ಆಗಿದೆ. ಇವಾಗ ಹಸುಗೆ ನೀರು ಕುಡಿಸೋ ಟೈಮ್ ಇವಾಗ. ಅದಕ್ಕೆ ನಾನು ಇಟ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ತುಂಬ ದೂರದಲ್ಲಿ ಕಟ್ಟಿದ್ದೀವಿ. ಇವಾಗ ಇಟ್ಕೊಂಬಂದು ನೀರನ್ನ ತೋರಿಸ್ತೀವಿ. ಫ್ರೆಂಡ್ಸ್, ಮೋಡ ಆಗುತ್ತೆ, ಮಳೆ ಮಾತ್ರ ಬರ್ತಾ ಇಲ್ಲ. ಹಂಗೆ ಒಳ್ಳೆ ತುಂತುರು ಮಳೆ ಬರುತ್ತಲ್ಲ, ಆ ಥರ ಬಂದು ಬಂದು ಹೋಗುತ್ತೆ. ಜೋರಾಗಂತೂ ಮಳೆನೇ ಬರ್ತಾ ಇಲ್ಲ. ಮಳೆ ಹೋಗಿ ಏನಿಲ್ಲ ಅಂದರೂ ನಮ್ಮ ಸೈಡು ನಮ್ಮೂರಲ್ಲಂತೂ ಇಪ್ಪತ್ತು ದಿನ ಆಗಿದೆ ಮಳೆ ಹುಯ್ದು, ಮಳೆನೇ ಹುಯ್ದಿಲ್ಲ ನೋಡಿ. ಇವಾಗ ನಮ್ಮ ಲಕ್ಷ್ಮಿನ ಇಟ್ಕೊಂಡು ಹೋಗಿ ನೀರು ತೋರಿಸ್ತೀನಿ. ಬಿಸಿಲಿದ್ರೆ ತುಂಬಾನೇ ಬಾಯಾರಿಕೆ ಆಗೋದು ಅವಳಿಗೆ. ಬಿಸಿಲಿಲ್ಲ, ಗಾಳಿ ಇದೆ, ಮತ್ತೆ ವಾತಾವರಣ ಒಂಥರ ತಂಪಿದೆ. ಮಳೆನೂ ಸಹ ಬರ್ತಾ ಇಲ್ಲ, ಒಂಥರ ಮೋಡ ಕೌಚ್ಕೊಳ್ಳುತ್ತೆ, ಮಳೆ ಬರಲ್ಲ. ನೀರು ಇವಾಗ ಕುಡಿತಾಳೇನೋ ಗೊತ್ತಿಲ್ಲ, ಅವಳಿಗಂತೂ ಬಾಯಾರಿಸಿರಲ್ಲ, ಯಾಕೆಂದ್ರೆ ಬಿಸಿಲು ಜಾಸ್ತಿ ಇಲ್ವಲ್ಲ. ಬಿಸಿಲೇ ಇಲ್ಲ ಬಿಡಿ ಇವತ್ತು ಬೆಳಗ್ಗೆಯಿಂದ ಫುಲ್ಲು ಗಾಳಿ. ಹಿಂಗ್ ಬರಮ್ಮ, ಹಿಂಗ್ ಬಾ, ಈ ಕಡೆ ಕುಡಿ. ಅಲ್ಲಿ ಟ್ಯಾಂಕಿಲಿ ನೀರು ಕುಡಿಯವ, ಬಿಂದಿಗೆಲಿ ಕುಡಿಯೋಕಾಯ್ತದ? ನೋಡು, ಅಲ್ಲಿ ಟ್ಯಾಂಕಿಲಿ ಬಿಟ್ಬಿಟ್ಟು ಆ ಬಿಂದಿಗೆಲಿ ಕುಡಿಯೋಕಾಯ್ತದ? ನೀನಾ ಬಿಂದಿಗೆ ತುಂಡ್ದೀಯ ಬಾ ಹೋಗೋಣ, ಕುಡಿಲಿಲ್ಲ ಅಂದರೆ.
ಬಾ ಹೋಗೋಣ. ಫ್ರೆಂಡ್ಸ್, ಹಾಗೇನೆ ನಮ್ಮ ಜೋಳದೊಳಗೆ ನೋಡಿ ಒಂದು ರಾಗಿ ತೆನೆ ಬಿಟ್ಟಿದೆ. ಇದಿನ್ನೂ ಒಂದು ಸ್ವಲ್ಪ ಬಲಿಬೇಕು, ಬಲ್ತಾದ್ಮೇಲೆ ಕಿತ್ಕೊಳ್ತೀನಿ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಹಸ್ರು ಮಧ್ಯದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ನೀರಿಲ್ಲಿ ಹೋಗ್ತಾ ಇದೆ. ಇವಾಗ ನಾನು ಸ್ವಲ್ಪ ಹೊತ್ತು ಆಫ್ ಮಾಡ್ತೀನಿ. ಒಂದು ಒನ್ ಅವರ್ ಓಡಿದೆ, ಒನ್ ಅವರ್ ಆದಮೇಲೆ ಸ್ವಲ್ಪ ಹೊತ್ತು ಆಫ್ ಮಾಡಬೇಕು. ಇವಾಗ ಆಫ್ ಮಾಡಿಬಿಟ್ಟು ನಾನು ಸಿದ್ದಿ ನೋಡಿ, ನಮ್ಮ ಸಿದ್ದಿಗೆ ಸ್ನಾನ ಮಾಡಿಸಿದೆ, ಇಲ್ಲಿ ಬಂದು ಕುಂತಿದ್ದಾಳೆ ನೋಡಿ. ಸ್ನಾನ ಆಯಿತು ನಡೆ, ಹಾಲು ಬಿಡ್ತೀನಿ, ಹಾಲು ಕುಡಿವಂತೆ. ಹಾಲು ಚಳಿ ಚಳಿ ಆಯ್ತೈತೆ, ಚಳಿ ಸ್ನಾನ ಮಾಡಿಸಿದ್ನಲ್ಲ ಅದಕ್ಕೆ ಬವ್ವನ. ಫ್ರೆಂಡ್ಸ್, ಹಾಗೇನೆ ಇವಾಗ ಸ್ವಲ್ಪ ಹೊತ್ತು ಆಫ್ ಮಾಡಿಬಿಟ್ಟು ನಾನು ಊಟ ಮಾಡ್ಕೊಂಬಂದು ಆಮೇಲೆ ಕರೆಂಟ್ ಇದ್ದರೆ ಇನ್ನೂ ಸ್ವಲ್ಪ ಹೊತ್ತು ಆನ್ ಮಾಡ್ತೀನಿ. ಹಾಲೈತೆ ಅಲ್ಲೇನೆ, ಹಾಲೈತೆ ಕುಡಿ, ಸ್ವಲ್ಪ ಅನ್ನ ಹಾಕ್ತೀನಿ. ಹ್ಞೂ ಇರು ಇರು ಅನ್ನ ಹಾಕ್ತೀನಿ. ಫ್ರೆಂಡ್ಸ್, ಹಾಗೇನೆ ಈ ವಿಡಿಯೋದಲ್ಲಿ ನಾನು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಪ್ರಾಣಿಗಳಿಗೆ ಒಂದು ಒಂದ್ಸಲಿ ಒಂದು ತುತ್ತು ಅನ್ನ ಹಾಕಿ ಸಾಯೋವರೆಗೂ ಅವು ಎಷ್ಟು ನಿಯತ್ತಾಗಿರ್ತವೆ ಅಂತ ಅಂದರೆ ನೋಡಿ, ಅವು ಸಾಯೋವರೆಗೂ ಸಹ ನಮ್ಮನ್ನು ಬಿಡ್ತಾವಲ್ಲ. ತಿನ್ನವ ತಿನ್ನ, ಹಾಲು ಬಿಡ್ತೀನಿ ತಿನ್ನು. ಈ ಮನುಷ್ಯ ನನಗೆ ಮನುಷ್ಯನ ಪ್ರಾಣಿಗೆ ಎಷ್ಟು ದಿನ ಊಟ ಹಾಕಿದ್ರು ಅದು ನೆನಪೇ ಮಾಡ್ಕೊಳ್ಳಲ್ಲ. ಎಷ್ಟೇ ಆದರೂ ಅದನ್ನು ಮರ್ ಮನುಷ್ಯ ಮರ್ತುಬಿಟ್ಟು ನಡೀತಾನೆ. ಆದರೆ ಈ ನಾಯಿಗಳಿಗಾಗಲಿ ಪ್ರಾಣಿಗಳಿಗಾಗಲಿ ಒಂದು ತುತ್ತು ನೀವು ಊಟ ಹಾಕಿ ಅವು ಸಾಯೋವರೆಗೂ ನೆನಪಲ್ಲಿ ಇಟ್ಕೊಂಡಿರ್ತವೆ. ಹಾಗೇನೆ ಇವಾಗ ನಾನು ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇವಾಗ ನೋಡಿ ಸ್ವಲ್ಪ ಉಪ್ಪನ್ನ ಹಾಕ್ತೀನಿ ನಾನು. ಮತ್ತು ಇವಾಗ ಸ್ವಲ್ಪ ಅಚ್ಕಾರದ ಪುಡಿ, ಹಾಗೇನೆ ಇವಾಗ ಸ್ವಲ್ಪ ನಿಂಬೆಹಣ್ಣಿನ ರಸ, ಫ್ರೆಂಡ್ಸ್. ಹಾಗೇನೆ ಇವಾಗ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನಿಜವಾಗ್ಲೂ ನಾವು ಹೊರಗಡೆ ಅಂಗಡೀಲಿ ತಿಂತೀವಲ್ಲ, ಹೊರಗಡೆ ಅದೇ ರೀತಿ ಟೇಸ್ಟ್ ಇರುತ್ತೆ. ಒಂದ್ಸಲ ಇಷ್ಟೇ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಹೇಳಬೇಕು ಅಂತ ಅಂದರೆ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಮಗೆ ಎಷ್ಟು ಮಂಡಕ್ಕಿ ಬೇಕು ಅಷ್ಟನ್ನ ಇವಾಗ ಹಾಕೋಬೇಕು.
ಫ್ರೆಂಡ್ಸ್, ಹಾಗೇನೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾ ನಿಮ್ಮ ಫ್ರೆಂಡ್ಸು ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ.
ನೋಡಿ, ರೆಡಿ ಆಯಿತು. ಸಿಂಪಲ್ಲಾಗಿ ರುಚಿಯಾಗಿ ನೋಡಿ ಮಂಡಕ್ಕಿ. ಹೊರಗಡೆ ನಾವು ಅಂಗಡೀಲಿ ಯಾವ ರೀತಿ ತಿಂತೀವಿ ಅದೇ ಥರ ಇರುತ್ತೆ. ಮತ್ತು ಅವರು ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕಿರ್ತಾರೆ, ನಾನು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ನೋಡಿ. ಬೇಕಾದ್ರೆ ಇನ್ನೂ ಸ್ವಲ್ಪ ಖಾರ ಹಾಕೋಬೋದು, ನಾನು ಇಷ್ಟೇ ಸಾಕು ನನಗೆ. ನೋಡಿ, ಟ್ರೈ ಮಾಡಿ ಈ ಥರ ಸಿಂಪಲಾಗಿ ತುಂಬಾ ಚೆನ್ನಾಗಿರುತ್ತೆ.